ನಮಸ್ತೆ friends, welcome to my channel. Friends, ಇವತ್ತು ನಾನು ಕೆಲವೊಂದು ಹೊಸ ಹೊಸ ಟಿಪ್ಸ್ಗಳನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬನ್ನಿ ಫ್ರೆಂಡ್ಸ್. ಹಾಗಿದ್ರೆ ಮೊದಲನೇ ಟಿಪ್ಸು ಯಾವುದಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಡೇಟ್ ಮುಗಿದಂತಹ, ಅಂದರೆ ಎಕ್ಸ್ಪೈರ್ ಡೇಟ್ ಆದಂತಹ ಔಷಧಿಯನ್ನು ತೊಗೊಂಡಿನಿ. ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಮನ್ಯಾಗ ಯಾವ್ದು ಔಷಧಿ ಇರುತ್ತೆ ನೋಡಿರಿ, ಅದ್ರ ಡೇಟ್ ಹೋಗಿರ್ತದೆ, ಅದನ್ನು ನಾವು ವೇಸ್ಟ್ ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಇದು ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿ ನಾವು ಬಿಸಾಕ್ಬಿಡ್ತೀವಿ. ಅದನ್ನು ನಾವು ಬಳಸ್ಕೊಂಡ್ಬಿಟ್ಟು ಯಾವ ರೀತಿ ಒಂದು ಉಪಯುಕ್ತವಾದಂತಹ ಕೆಮಿಕಲನ್ನು ರೆಡಿ ಮಾಡಿ ಉಪಯೋಗ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ತೀನಿ ನೋಡಿರಿ. ನಾನು ಇಲ್ಲಿ ಇದನ್ನು ಒಂದು ಬೌಲಲ್ಲಿ ಹಾಕೊಂಡು ನೋಡಿರಿ ಔಷಧಿಯನ್ನು. ಅದಕ್ಕೇ ಒಂದು ಸ್ವಲ್ಪ ನಾನು ಅರಿಶಿನದ ಪುಡಿಯನ್ನು ಹಾಕೊಂಡು ನೋಡಿರಿ. ಈಗ ಇವೆರಡನ್ನು ನಾವು ಒಂದೆರಡು ಮೂರು ನಿಮಿಷಗಳ ಕಾಲ ಈ ರೀತಿ ನಾವು ಸ್ಪೂನ್ ತೊಗೊಂಡು ಕಲಸ್ಕೋಬೇಕು ನೋಡ್ರಿ. ಈ ರೀತಿ ಕಲಸ್ಕೊಳ್ಳೋದ್ರಿಂದ ಒಂದು ಉತ್ತಮವಾದಂತಹ ಕೆಮಿಕಲ್ ರೆಡಿ ಆಗುತ್ತೆ ನೋಡ್ರಿ. ಇದನ್ನು ನಾವು ಈಸಿಯಾಗಿ ಮನೆಯಲ್ಲಿ ನಾವು ಈ ರೀತಿ ನಾವು ಬಳಸ್ಕೊಂಡ್ಬಿಟ್ಟು ಒಂದು ಉಪಯುಕ್ತವಾದಂತಹ ಈ ರೀತಿ ನಾವು ಕೆಮಿಕಲನ್ನು ರೆಡಿ ಮಾಡ್ಕೋಬೋದು ನೋಡ್ರಿ. ನಾವು ವೇಸ್ಟ್ ಅಂತ ಬಿಸಾಕೋ ಬದಲಾಗಿ ಇದನ್ನು ನಾವು ರೀಯೂಸ್ ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಇವಾಗ ಇದು ರೆಡಿ ಆಗದ ನೋಡ್ರಿ. ಇದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಕೋಬೇಕಂತ ಹೇಳಿ ನೋಡ್ತೀವಿ ನೋಡ್ರಿ, ಹೇಳ್ತೀನಿ ನೋಡ್ರಿ. ಇಲ್ಲಿ ಸಿಂಕಲ್ಲಿ ನೋಡ್ತಿರ್ಬೋದು, ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ರಾತ್ರಿ ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಮಲಗಿರ್ತೀವಿ. ಆದರೆ ಈ ಹೋಲಲ್ಲಿ, ಸಿಂಕ್ ಹೋಲಲ್ಲಿ ನೋಡ್ರಿ, ಕ್ರಿಮಿ ಕೀಟಗಳು ಅಂದ್ರೆ ಚಿಕ್ಕ ಚಿಕ್ಕ ಜಿರಳೆ ಮತ್ತು ಎಲ್ಲ ಅವೆಲ್ಲ ಬರ್ತಿರ್ತಾವೆ ನೋಡ್ರಿ. ಅದನ್ನು ನಾವು ಯಾವ ರೀತಿ ಆ ರೀತಿ ಜಿರಳೆಗಳು ಕ್ರಿಮಿ ಕೀಟಗಳು ಬರಬಾರ್ದಂತಂದ್ರೆ ಈ ರೀತಿ ನಾವು ಈ ಮನೆಯಲ್ಲೇ ನಾವು ವೇಸ್ಟ್ ಅಂತ ಹೇಳಿ ಬಿಸಾಕೋ ಔಷಧಿಯನ್ನು ಬಳಸ್ಕೊಂಡ್ಬಿಟ್ಟು ಈ ರೀತಿ ನಾವು ಅದನ್ನು ಒಂದು ಕಾಟನಲ್ಲಿ ಈ ರೀತಿ ಪೂರ್ತಿಯಾಗಿ ಒಂದು ಕಾಟನ್ನಲ್ಲಿ ಈ ರೀತಿ ಅದ್ಬಿಟ್ಟು ನೋಡ್ತಿರ್ಬೋದು. ಇಲ್ಲಿ ನಾನು ತೋರಿಸ್ಲಾಕತ್ತೀನಿ ನೋಡ್ರಿ. ಈ ರೀತಿ ಪೂರ್ತಿಯಾಗಿ ಆ ಕಾಟನ್ ಮುಣುಗುತ್ತನೂ ಕೂಡ ನಾವು ಅದ್ಬಿಟ್ಟು ಈ ಸಿಂಕ್ನ ಹೋಲ್ ಅದ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಇದನ್ನು ನಾವು ಈ ರೀತಿ ಇಟ್ಬಿಟ್ಟು ರಾತ್ರಿ ಟೈಮಲ್ಲಿ ಇಟ್ಬಿಟ್ಟು ಮಲ್ಕೋಬೇಕು ನೋಡ್ರಿ. ಅಂದರೆ ಬೆಳಿಗ್ಗೆ ಅನ್ನೋದ್ರಾಗ ಏನಾದರೂ ಸಣ್ಣ ಸಣ್ಣ ಜಿರಳೆಗಳು ಆ ಹೋಲಲ್ಲಿ ಬರ್ತಿರ್ತಾವೆ ನೋಡ್ರಿ. ಅವು ಬರದೆ ಒಂದು ವೇಳೆ ಇದ್ದರೂ ಕೂಡ ಈ ಇದ್ರ ವಾಸನೆಗೆ ಅಲ್ಲೇ ಸತ್ತು ಹೋಗ್ಬಿಡ್ತಾವೆ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ. ಹಾಗೆ ಉಳಿದಂತಹ ಕೆಮಿಕಲ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ಹಾಕ್ಬೇಕು ನೋಡ್ರಿ. ಇದನ್ನು ನಾವು ಇದನ್ನ ಈ ರೀತಿ ಇಟ್ಟ ನಂತರ ನಾವು ನೀರನ್ನು ಹಾಕ್ಬಾರ್ದು ನೋಡ್ರಿ ಸಿಂಕಿಗೆ. ಇದನ್ನು ನಾವು ರಾತ್ರಿ ಟೈಮಲ್ಲೇ ಮಾಡಿ ನಾವು ರಾತ್ರಿ ಟೈಮಲ್ಲೇ ಮಾಡಿಬಿಟ್ಟು ನಾವು ಬಿಟ್ವಿ ಅಂತಂದ್ರೆ ಭಾಳ ಚಲೋ ಆಗುತ್ತೆ ನೋಡ್ರಿ. ನೋಡ್ತಿರ್ಬೋದು, ಉಳಿದಂತಹದ್ದು ಕೂಡ ನಾ ಇದಕ್ಕೆ ಹಾಕ್ಬಿಟ್ಟು ಇವಾಗ ಇದು ಮಾಡಾಕತ್ತೀನಿ ನೋಡ್ರಿ. ಹಾಗೆ ಮುಂದಿನ ಟಿಪ್ ಯಾವುದಂತಂದ್ರೆ ಇಲ್ಲಿ ನೋಡ್ತಿರ್ಬೋದು, ಖಾರ ಕುಟ್ಟು ಕಲ್ಲು ನೋಡ್ರಿ. ಇದನ್ನು ನಾವು ಈ ರೀತಿ ಬಂಡಿ ಮ್ಯಾಗಿಟ್ಟು ಕುಟ್ಟಾಕತ್ವಿ ಅಂತಂದ್ರೆ ಕೆಳಗಿನ ಟೈಲ್ಸು ಕೂಡ ಹಾನಿಗೊಳಗಾಗ್ಬೋದು ನೋಡ್ರಿ. ಅಂದ್ರೆ ಕೆಳಗಿನ ಟೈಲ್ಸು ಸೀಳ್ಬೋದು. ಅದ್ರ ಬದಲಾಗಿ ನಾವು ಈ ರೀತಿ ಏನಾದರೂ ಕೆಳಗೆ ಬಟ್ಟೆ ಅಂದ್ರೆ ದಿಪ್ಪಿರುವಂತಹ ಬಟ್ಟೆನ ನಾವು ಅದು ಇಟ್ಬಿಟ್ಟು ಅದ್ರ ಮೇಲೆ ಈ ಕಲ್ಲನ್ನು ಇಟ್ಬಿಟ್ಟು ನಾವು ಖಾರ ಕುಟ್ಟಿದ್ವಿ ಅಂದರೆ ಚಟ್ನಿ ಅದೇನಾದರೂ ಕುಟ್ತಿರ್ತೇವೆ ನೋಡ್ರಿ. ಆ ರೀತಿ ಕುಟ್ಟಿದ್ವಿ ಅಂತಂದ್ರೆ ಕೆಳಗಿನ ಟೈಲ್ಸಿಗೆ ಏನು ಹಾನಿ ಆಗೋದಿಲ್ಲ. ನಾವು ಹೀಗೆ ನಾವು ಇದು ಕೆಳಗಡೆ ಈ ರೀತಿ ನಾವು ಬಟ್ಟೆ ಹಾಕ್ಲಾರೆ, ಇದು ಮ್ಯಾಟ್ ಅಂತಲ್ಲ ಫ್ರೆಂಡ್ಸ, ನಿಮ್ಗೆ ಏನಾದರೂ ಒಟ್ಟು ಕೆಳಗಡೆ ಒಂದು ಬಟ್ಟೆ ಇಟ್ಬಿಟ್ಟು ನಾವು ಈ ರೀತಿ ಕುಟ್ಟಿದ್ವಿ ಅಂತಂದ್ರೆ ಟೈಲ್ಸಿಗೆ ಏನೂ ಆಗೋದಿಲ್ಲ.
ಹಾಗೆ ಮುಂದಿನ ಟಿಪ್ ಏನಂತಂದ್ರೆ, ನಾವು ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸಿಲಿಂಡ್ರನ್ನ ಬಳಸ್ತಿರ್ತೀವಿ. ಅಂದ್ರೆ ಮನೆಯಲ್ಲಿ ಸಿಲಿಂಡ್ರ್ ಎಷ್ಟು ಖಾಲಿ ಆಗ್ಯದ, ಇನ್ನೂ ಎಷ್ಟು ಐತಿ, ಅದ್ರೊಳಗೆ ಗ್ಯಾಸ್ ಎಷ್ಟು ಐತಿ ಅಂಥೇಳಿ ನಾವು ತಿಳ್ಕೊಬೇಕಂತಂದ್ರೆ ನಾನು ಈಸಿ ಮೆಥಡನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಇದನ್ನು ನಾನು ಯೂಸ್ ಮಾಡಕತ್ತಿ ಒಂದು ತಿಂಗಳು ಆಗ್ಲಕತ್ತ ನೋಡ್ರಿ. ಈ ಸಿಲಿಂಡ್ರನ್ನ ನಾನು ಯೂಸ್ ಮಾಡಕತ್ತಿ ಇನ್ನೂ ಇದ್ರಾಗ ಎಷ್ಟು ಗ್ಯಾಸ್ ಐತಿ, ಎಷ್ಟು ಖಾಲಿ ಆಗ್ಯದ ಅಂಥೇಳಿ ನಾವು ಈಸಿಯಾಗಿ ತಿಳ್ಕೊಬೋದು ನೋಡ್ರಿ. ಇಲ್ಲಿ ಇದನ್ನು ಯಾವ ರೀತಿ ಅಂಥೇಳಿ ಇಲ್ಲಿ ನಾನು ಸಿಂಪಲ್ಲಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ನಾನು ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡು ನೋಡ್ರಿ. ಭಾಳ ಏನು ನೀರು ಸುಡೋದಿಲ್ಲ ಫ್ರೆಂಡ್ಸ, ಸ್ವಲ್ಪನೇ ಉಗುರು ಬೆಚ್ಚಗಿನ ನೀರನ್ನು ನಾನಿಲ್ಲಿ ತೊಗೊಂಡು ನೋಡ್ರಿ. ಈ ಉಗುರು ಬೆಚ್ಚಗಿನ ನೀರಲ್ಲಿ ಈ ರೀತಿ ನಾವು ಕಾಟನನ್ನು ಪೂರ್ತಿಯಾಗಿ ಅದ್ಬೇಕು ನೋಡ್ರಿ. ಈ ರೀತಿ ಈಸಿಯಾಗಿ ನಾವು ಮನ್ಯಾಗ ಎಷ್ಟು ಸಿಲಿಂಡ್ರ್ ಒಳಗೆ ಗ್ಯಾಸ್ ಉಳ್ದದ, ಇನ್ನೂ ಎಷ್ಟು ಉಳ್ದದ, ಎಷ್ಟು ಖಾಲಿ ಆಗ್ಯದ ಅಂಥೇಳಿ ನಾವು ಈಸಿಯಾಗಿ ನಾವು ಮನ್ಯಾಗ ಹೌಸ್ ವೈಫ್ಗಳೇ ನಾವು ತಿಳ್ಕೊಬೋದು ನೋಡ್ರಿ. ಈ ರೀತಿ ಮಾಡಿಬಿಟ್ಟು ನಾವು ಅಡ್ವಾನ್ಸ್ ಆಗಿ ಸಿಲಿಂಡ್ರನ್ನ ಬುಕ್ ಮಾಡ್ಬೋದು ನೋಡ್ರಿ. ಇಲ್ಲಾಂದ್ರೆ ಪೂರ್ತಿಯಾಗಿ ಖಾಲಿ ಆಯ್ತಂದ್ರೆ ಆ ನಂತರ ನಾವು ಸಿಲಿಂಡ್ರನ್ನ ಬುಕ್ ಮಾಡಕ್ಕೆ ಹೋದ್ವಿ ಅಂತಂದ್ರೆ ಬೇಗನೆ ಸಿಲಿಂಡ್ರ್ ಎಂಬುದು ಸಿಗುವುದಿಲ್ಲ. ಈ ರೀತಿ ನಾವು ಅಡ್ವಾನ್ಸ್ ಆಗಿ ತಿಳ್ಕೊಂಡ್ಬಿಟ್ಟು ಇನ್ನೂ ಖಾಲಿ ಆಗ್ಲಕತ್ತದ, ಎಷ್ಟು ಖಾಲಿ ಆಗ್ಯದ, ಎಷ್ಟು ಉಳ್ದದ ಅಂಥೇಳಿ ಅಡ್ವಾನ್ಸ್ ಆಗಿ ತಿಳ್ಕೊಂಡ್ಬಿಟ್ಟು ಆ ನಂತರ ನಾವು ಸಿಲಿಂಡ್ರನ್ನ ಬುಕ್ ಮಾಡಿ ಸಿಲಿಂಡ್ರನ್ನ ತರಿಸ್ಕೊಬೋದು ನೋಡ್ರಿ. ಈಸಿಯಾಗಿ ಮನ್ಯಾಗ ನಾವು ಹೌಸ್ ವೈಫ್ ಇರಲಿ, ಬೇಕಾದವರು ಅಂದ್ರೆ ಮನ್ಯಾಗ ಯಾರು ಯೂಸ್ ಮಾಡ್ತೀವಲ್ಲ ಅವರೆಲ್ಲ ಇದೇ ರೀತಿ ಈಸಿಯಾಗಿ ನಾವು ಮಾಡ್ಕೊಂಡು ತಿಳ್ಕೊಬೋದು ನೋಡ್ರಿ. ಇಲ್ಲಿ ನಾನು ಸಿಂಪಲ್ಲಾಗಿ ಉಗುರು ಬೆಚ್ಚಗಿನ ನೀರೊಳಗೆ ಕಾಟನನ್ನು ಅದ್ಬಿಟ್ಟು ಎಲ್ಲ ಸಿಲಿಂಡ್ರಕ್ಕೆ ಈ ರೀತಿ ನಾನು ಒಂದು ಸೈಡಲ್ಲಿ ಪೂರ್ತಿಯಾಗಿ ಹಚ್ಬಿಟ್ಟು ನೋಡ್ರಿ ನೀರನ್ನು, ಅಂದ್ರೆ ಉಗುರು ಬೆಚ್ಚಗಿನ ನೀರನ್ನು ಹಚ್ಚಿ ನೋಡ್ರಿ. ಸಿಲಿಂಡ್ರ್ ಎಷ್ಟು ಭಾಗ ಖಾಲಿ ಆಗ್ಯದ ನೋಡ್ರಿ, ಅಷ್ಟು ಭಾಗ ಬೇಗನೆ ಒಣಗಿಬಿಡ್ತದ. ಅಂದ್ರೆ ಈ ರೀತಿ ನಾವು ಎಲ್ಲ ಕಡೆ ಉಗುರು ಬೆಚ್ಚಗಿನ ನೀರನ್ನು ಕಾಟನ್ ಸಹಾಯದಿಂದ ಹಚ್ಚಿದ ನಂತರ ಒಂದು 4 ನಿಮಿಷ, 3-4 ನಿಮಿಷಗಳ ಕಾಲ ಹಂಗೆ ಬಿಡ್ಬೇಕು ನೋಡ್ರಿ. ಅಂದ್ರೆ ಖಾಲಿಯಾದ ಭಾಗ ಬೇಗನೆ ಒಣಗಿಬಿಡ್ತದ. ಇನ್ನೂ ಸಿಲಿಂಡ್ರ್ ಒಳಗೆ ಗ್ಯಾಸ್ ಇರ್ತದೆ ನೋಡ್ರಿ, ಆ ಭಾಗ ಬೇಗನೆ ಒಣಗೋದಿಲ್ಲ. ಈ ರೀತಿ ನಾವು ಈಸಿಯಾಗಿ ತಿಳ್ಕೊಬೋದು ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಎಲ್ಲೆಲ್ಲಿ ನೀರನ್ನು ಹಚ್ಚಿನಲ್ಲ ಅಲ್ಲೆಲ್ಲ ತೋರ್ಸಾಕತ್ತಿ ನೋಡ್ರಿ. ಆ ನಂತರ ಒಂದು 3-4 ನಿಮಿಷ ಆದ ನಂತರ ನಿಮ್ಗೆ ತೋರ್ಸಾಕತ್ತಿ ನೋಡ್ರಿ. ಇವಾಗ ಈ ಮೇಲ್ಗಡೆ ಭಾಗ ಪೂರ್ತಿಯಾಗಿ ಇಷ್ಟು ಒಣಗ್ಯದ ನೋಡ್ರಿ. ಅಂದ್ರೆ ನಾ ಈ ಸಿಲಿಂಡ್ರನ್ನ ಹಚ್ಚಿ ಒಂದು ತಿಂಗಳ ಮ್ಯಾಗ ಆಯ್ತು ನೋಡ್ರಿ. ಇಲ್ಲಿ ತನ ಒಣಗ್ಯದ, ಇಲ್ಲಿ ಕೆಳಗಿನ ಭಾಗ ನೋಡ್ರಿ ಇಷ್ಟಿನ ಹಸಿ ಅದ. ಅಂದ್ರೆ ಇನ್ನೂ ಇಷ್ಟು ಈ ಸಿಲಿಂಡರ್ ಒಳಗೆ ಇನ್ನೂ ಇಷ್ಟು ಗ್ಯಾಸ್ ಮಾತ್ರ ಉಳ್ದದ. ಈ ಮೇಲ್ಗಡೆದ್ದೆಲ್ಲ ಒಣಗ್ಯದ ನೋಡ್ರಿ, ಇಷ್ಟು ಖಾಲಿ ಆಗ್ಯದ ಅಂಥೇಳಿ ನಾವು ತಿಳ್ಕೊಬೋದು ನೋಡ್ರಿ ಈಸಿಯಾಗಿ. ನೋಡ್ತಿರ್ಬೋದು ಫ್ರೆಂಡ್ಸ, ನಂದು ಇವಾಗ ಅರ್ಧಕ್ಕಿಂತ ಹೆಚ್ಚು ಗ್ಯಾಸ್ ಖಾಲಿ ಆಗ್ಯದ ನೋಡ್ರಿ. ನೋಡ್ತಿರ್ಬೋದು, ಈಸಿಯಾಗಿ ಈ ರೀತಿ ನಾವು ತಿಳ್ಕೊಬೋದು ನೋಡ್ರಿ. ಈ ಟ್ರಿಕ್ಸ್ ನಿಮಗೆ ಯೂಸ್ಫುಲ್ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಫ್ರೆಂಡ್ಸ, ಹಾಗಿದ್ರೆ ಮುಂದಿನ ಟಿಪ್ ಯಾವುದಂತ ಹೇಳಿ ನೋಡೋಣ. ಇಲ್ಲಿ ನಾವು ಮನ್ಯಾಗ ಎಷ್ಟೇ ಅಂದ್ರೆ ಅದರಲ್ಲಿ ಸಣ್ಣ ಮಕ್ಕಳಿದ್ರಂತ ಅಂತಂದ್ರೆ ಎಷ್ಟು ಬಟ್ಟೆ ಇದ್ದರೂ ಸಾಲೋದಿಲ್ಲ ಅವ್ರಿಗೆ. ದಿನ ನಾವು ಎಲ್ಲಿ ಹೋಕ್ಕೇವಿ ಅಲ್ಲೆಲ್ಲ ಕಡೆ ಯಾವ ಬಟ್ಟೆ ಚಂದ ಕಾಣ್ತದೆ ನೋಡ್ರಿ, ಆ ಬಟ್ಟೆ ಎಲ್ಲ ತಂದು ತಂದ್ಬಿಟ್ಟು ಮಕ್ಕಳಿಗೆಲ್ಲ ಹಾಕ್ತಿರ್ತೀವಿ. ಹಾಗಾಗಿ ಮನ್ಯಾಗ ಎಷ್ಟೇ ದೊಡ್ಡ ಬೀರು ಇದ್ದರು ಮತ್ತು ಎಷ್ಟೇ ದೊಡ್ಡ ದೊಡ್ಡ ಕಪಾಟ್ಗಳಿದ್ರು ಕೂಡ ಬಟ್ಟೆ ಇಡೋಕೆ ಜಾಗ ಎಂಬುದು ಸಾಲೋದೇ ಇಲ್ಲ. ನಾವು ಮನ್ಯಾಗ ಈಸಿಯಾಗಿ ಈ ರೀತಿ ನಾವು ವೇಸ್ಟ್ ಅಂತ ಹೇಳಿ ಈ ರೀತಿ ನಾವು ಶರ್ಟ್ಗಳನ್ನು ಬಿಸಾಕ್ತೀವಿ. ಅದ್ರ ಬದಲಾಗಿ ನಾವು ಈಸಿಯಾಗಿ ಬಟ್ಟೆ ಇಡುವ ಸಾಧನವನ್ನಾಗಿ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಈ ಶರ್ಟನ್ನು ನಾವು ಒಂದು ಸ್ವಲ್ಪ ಹರಿದ ನೋಡ್ರಿ, ಇದು ಅದಕ್ಕೆ ವೇಸ್ಟ್ ಅಂತ ಹೇಳಿ ಬಿಸಾಕ್ತೀವಿ. ಅದ್ರ ಬದಲಾಗಿ ನಾವಿಲ್ಲಿ ಈಸಿಯಾಗಿ ಮನ್ಯಾಗ ನಾವು ಒಂದು ಬಟ್ಟೆ ಇಡುವ ಸಾಧನವನ್ನಾಗಿ ಮಾಡ್ಕೋಬೋದು ನೋಡ್ರಿ. ಈ ರೀತಿ ನಾವು ಕೆಳಗಿನ ಭಾಗ ಎಲ್ಲ ನಾವು ಕೈಯಿಂದ ನಾವು ಈ ರೀತಿ ನಾವು ಮಡಚ್ಬಿಟ್ಟು ಕೆಳಗಡೆ ಒಂದು ದಾರ ಬಿಗಿಯಾಗಿ ಈ ರೀತಿ ದಾರ ಕಟ್ಟಬೇಕು ನೋಡ್ರಿ. ಎಲ್ಲ ಈ ರೀತಿ ಸುತ್ಕೊಂಡ್ಬಿಟ್ಟು ಬಿಗಿಯಾಗಿ ಒಂದು ದಾರ ಕಟ್ಬಿಟ್ಟು ನೋಡ್ತಿರ್ಬೋದು ಫ್ರೆಂಡ್ಸ, ನಾನು ತೋರಿಸೋ ಹಾಗೆ ಮಾಡ್ರಿ ನೀವು. ಈ ರೀತಿ ಕೆಳಗಡೆ ಒಂದು ದಾರ ಸಹಾಯದಿಂದ ಕಟ್ಬಿಟ್ಟು ಈ ರೀತಿ ಮೇಲ್ಗಡೆ ಒಂದು ಹ್ಯಾಂಗರ್ನ ಈ ರೀತಿ ಹಾಕಿ ನಾವು ಈ ರೀತಿ ಹ್ಯಾಂಗರ್ನ ಒಂದು ಹಾಕ್ಬಿಟ್ಟು ಕೆಳಗಡೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಕಟ್ಟೇವಲ್ಲ, ಇಲ್ಲಿ ಈ ರೀತಿ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನಾವು ನಮ್ಗೆ ಅಂದರೆ ಎಲ್ಲೆಲ್ಲಿ ಬಟ್ಟೆ ಇಲ್ಲಿ ನಾವು ಬಟ್ಟೆನ ಈಸಿಯಾಗಿ ಈ ರೀತಿ ಇಟ್ಕೋಬೋದು ನೋಡ್ರಿ ಫ್ರೆಂಡ್ಸ. ನಾನು ತೋರಿಸ್ತೀನಿ, ಇವಾಗ ವಿಡಿಯೋದಾಗ ತೋರ್ಸಾಕ್ತೀನಿ ನೋಡ್ರಿ. ಆ ರೀತಿ ಇಲ್ಲಿ ನಾವು ಈ ರೀತಿ ನಾವು ಈಸಿಯಾಗಿ ಬಟ್ಟೆಗಳನ್ನು ಇಟ್ಕೋಬೋದು ನೋಡ್ರಿ. ಜಾಸ್ತಿ ಆದ ಬಟ್ಟೆಗಳನ್ನು ಅಲ್ಲಿ ಇಲ್ಲಿ ಬಿಸಾಕ್ತಿರ್ತೀವಿ. ಆ ರೀತಿ ನಾವು ಆ ರೀತಿ ಮಾಡೋ ಬದಲಾಗಿ ನಾವು ಈ ರೀತಿ ವೇಸ್ಟ್ ಅಂತ ಹೇಳಿ ಈ ಶರ್ಟನ್ನು ಬಿಸಾಕ್ತಿದ್ವಿ. ಅದ್ರ ಬದಲಾಗಿ ನಾವು ಈ ರೀತಿ ಒಂದು ಬಟ್ಟೆ ಇಡುವ ಸಾಧನವನ್ನಾಗಿ ಮಾಡ್ಕೋಬೋದು ನೋಡ್ರಿ. ನಮ್ಗೆ ಇನ್ನೂ ಮೇಲ್ಗಡೆ ಬಟ್ಟೆ ಬೇಕಂದ್ರೆ ಹಿಡಿಸ್ತಾ ನೋಡ್ರಿ. ನಮ್ಗೆ ಎಷ್ಟು ಬೇಕು ಬಟ್ಟೆ ಅಷ್ಟನ್ನು ಇಟ್ಬಿಟ್ಟು ಈ ರೀತಿ ನಾವು ಗುಂಡಿನ ಹಾಕೋಬೇಕು ನೋಡ್ರಿ. ಈ ರೀತಿ ಗುಂಡಿ ಹಾಕೊಳ್ಳೋದ್ರಿಂದ ಆ ಬಟ್ಟೆಗಳಿಗೇನು ಧೂಳ ಮತ್ತು ಏನೂ ಬರೋದಿಲ್ಲ. ಈಸಿಯಾಗಿ ನಾವು ಇವನ್ನ ಸೇವ್.